Hello, hi, welcome back my YouTube channel Kamadhenu Kannada blog. ನಿಮ್ಮ ಮನೆ ಮಗಳು ವಾಸಂತಿ. ನೋಡಿ, ಇಲ್ಲಿ ಬೆಳಗ್ಗೆನೆ ಬ್ರೆಡ್ಡು ಹಾಲು ತಿಂತಿದ್ದಾರೆ. ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದೀನಲ್ಲ, ತಿಂಡಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನೇ ಬ್ರೆಡ್ಡು ಮತ್ತು ಹಾಲನ್ನ ಕೊಟ್ಟಿದ್ದೀನಿ ಇಬ್ರಿಗೂ. ಇವ್ರು ನನ್ನ ಜೊತೆನೇ ಎದ್ದಿದ್ದಾರೆ ಇಬ್ರೂ. ಇಲ್ಲ, ಅವ್ರ ಜೊತೆಗೆ ನಾನು ಎದ್ದಿದ್ದೀನಿ ಇವತ್ತು, ಲೇಟಾಗೋಯ್ತು. ಇಲ್ಲ, ಅದೇನೋ ಬೆಳಗಿನ ಜಾವ ಕನಸು ಬೇರೆ ಬಿದ್ದುಬಿಟ್ಟಿತ್ತು, ಅದಕ್ಕೆ ಲೇಟಾಗೋಯ್ತು. ನಾನು ಫುಲ್ ತಿನ್ಕೋಬೇಕದನ್ನ, ಹಾಲು ಕುಡ್ಕೋಬೇಕು, ವೇಸ್ಟ್ ಮಾಡೋಂಗಿಲ್ಲ. ಈಗ ತಿಂಡಿಗೆ ಏನು ಮಾಡೋದು ಅಂತ ಗೊತ್ತಾಗ್ತಾಯಿಲ್ಲ. ಸ್ವಲ್ಪ ರಾತ್ರಿದು ಅನ್ನ ಉಳಿದಿದೆ, ಅದರಲ್ಲಿ ಪೊಂಗಲ್ ಮಾಡಿಬಿಡ್ತೀನಿ, ಖಾರ ಪೊಂಗಲ್ಲ. ತುಂಬ ದಿನ ಆಗುತ್ತೆ ಖಾರ ಪೊಂಗಲ್ ಮಾಡಿ. ನೋಡಿ, ಇಲ್ಲಿ ಬೆರಟ್ ಮಾಡಿದ್ದಾರೆ ನಮ್ಮ ಮಕ್ಕಳು. ಬೆರಟ್ ತಂದು ಕೊಟ್ಟರು, ಗುದ್ಮಟ್ಟೆ ಬೆರಟು. ನಾವೆಲ್ಲ ಚಿಕ್ಕವರಿದ್ದಾಗ ಈ ಥರ ಗುದ್ಮಟ್ಟೆಲಿ ಬೆರಟು ಮಾಡಿಕೊಂಡು, ಅದು ಒಂದು ಕಾಯಿ ಬರುತ್ತೆ, ಗೆಜ್ಜೆಕಾಯಿ ಅಂತ, ಅದರಲ್ಲಿ ಬಾಲ್ ಮಾಡಿಕೊಂಡು ಕ್ರಿಕೆಟ್ ಆಡ್ತಿದ್ವು ನಾನು, ನಮ್ಮೂರು ಹುಡುಗರೆಲ್ಲ, ನಮ್ಮ ಫ್ರೆಂಡ್ಸ್ಗಳು, ಹುಡುಗಿರು ಅವ ತುಂಬ ಚೆನ್ನಾಗಿತ್ತು ಚೈಲ್ಡ್ಹುಡ್ಡು. ಆ ಫ್ರೆಂಡ್ಸು ನಾವು ಆಟ ಆಡ್ತಿದ್ವು ಎಲ್ಲ, ಅದು ಹೇಳೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿತ್ತು. ಆ ಥರ ಆಟಗಳು ನಮ್ಮ ಮಕ್ಳು ಆಡೇ ಇಲ್ಲ. ಇವಾಗ ಇವನು ನನ್ನ ದೊಡ್ಡ ಮಗ ಇಷ್ಟು ದಪ್ಪ ಇರೋದ್ರಲ್ಲಿ ಬೆಲ್ಟ್ ಮಾಡ್ತಿದ್ದಾನೆ, ಎತ್ತಕ್ಕಾಗಲ್ಲ. ಇದು ಒಣಗಿರೋದ್ರಲ್ಲಿ ಬೆಲ್ಟ್ ಮಾಡಬೇಕು. ಬೆಳಗ್ಗೆ ಎದ್ದು ಬಂದು ಬ್ರಷ್ ಮಾಡಿ ಈ ಕೆಲಸ ಮಾಡ್ತಿದ್ದಾರೆ ಇವ ಅಣ್ಣನ ತಮ್ಮನ ಕುತ್ಕೊಂಡು. ಯಾರ್ಯಾರು ಈ ಥರ ಗುದ್ಮಟ್ಟೆಲಿ ಬೆಲ್ಟ್ ಮಾಡಿಕೊಂಡು ಆಟ ಆಡಿದ್ದೀರೋ ಅವರೆಲ್ಲ ನನಗೊಂದು ಕಮೆಂಟ್ ಹಾಕಿ.
ರಾತ್ರಿ ಅನ್ನ ಉಳಿದಿತ್ತಲ್ಲ, ಅದರಲ್ಲಿ ಸ್ವೀಟ್ ಪೊಂಗಲು ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಸರಿ ಅಂದ್ಬಿಟ್ಟು ಹೆಸ್ರುಬೇಳೆ ಮತ್ತು ಅನ್ನನ ಕೂಗಕ್ಕಿಟ್ಟೆ. ಎರಡಕ್ಕೂ ಒಟ್ಟಿಗೆ ಕೂಗಿಸ್ಕೊಂಡ್ರೆ ಸ್ವೀಟ್ ಪೊಂಗಲ್ಗೂ ತೊಗೋಬೋದು, ಖಾರ ಪೊಂಗಲ್ಗೂ ತೊಗೋಬೋದು ಅಂದ್ಬಿಟ್ಟು. ನಾನು ಯಾವತ್ತೂ ರಾತ್ರಿ ಅನ್ನನ ವೇಸ್ಟ್ ಮಾಡಲ್ಲ, ಏನಾದ್ರು ಒಂದು ಮಾಡ್ತೀನಿ. ಈ ಥರ ಪೊಂಗಲ್ ಮಾಡ್ತೀನಿ, ಇಲ್ಲ ಅಂದರೆ ಮೊಸರನ್ನ ಮಾಡ್ತೀನಿ, ಇಲ್ಲಾಂದರೆ ದೋಸೆಗೆ ನೆನೆಸಿದ್ರೆ ಇಡ್ಲಿ ದೋಸೆಗೆ ಅದಕ್ಕೆ ನೆನೆಸಿ ರುಬ್ಕೊತೀನಿ. ನನಗೆ ಗೊತ್ತು ಅದು ಎಷ್ಟು ಕಷ್ಟ ಬಿಟ್ಟು ನಾವು ಕಷ್ಟಪಟ್ಟು ಎಲ್ಲ ಬೆಳೆದಿರ್ತೀವಿ ಅಂತ ನಾನೊಬ್ಬಳು ರೈತ ಮಹಿಳೆಯಾಗಿ ನಾನು ಕಣ್ಣಾರೆ ನೋಡಿದ್ದೀನಿ. ಈಗಿನ ಕೂಲಿಲಿ ಸಿಕ್ಕಾಪಟ್ಟೆ ಕೂಲಿ, ಆ ಕೂಲಿ ಕೊಟ್ಟು ಬೆಳೆಯೋದ್ಕಿಂತ ನಾನೇ ಎಷ್ಟೋ ಸಲ ನಮ್ಮ ಮನೆಯವ್ರಿಗೆ ಹೇಳ್ತೀನಿ, ಇಷ್ಟೊಂದು ಕೂಲಿ ಕೊಟ್ಟು ಬೆಳೆಯೋಂಥದ್ದು ಏನೈತೆ, ಎಲ್ಲ ತೊಗೊಬರೋದಿಲ್ವ ಹಂಗೆ ಮಿಲ್ಲಲ್ಲಿ ನಾವು ತೊಗೊಬಂದು ತಿಂದ್ರಾಯ್ತು ಬಿಡಿ, ಒಂದಕ್ಕೆ ಡಬ್ಬಲ್ ಖರ್ಚಾಗ್ತಾಯಿದೆ ಈಗಿನ ಇದರಲ್ಲಿ. ಎಲ್ಲ ಗೊಬ್ಬರ ಜಾಸ್ತಿ ಆಗೈತೆ, ಕೂಲಿ ಬಂದು ಸೊಸಿ ಹಾಕೋರ್ಗೆ, ಕುಯ್ಯೋರ್ಗೆ, ಕಳೆ ಕೀಳೋರ್ಗೆ ಎಲ್ಲರಿಗೂ ಕೂಲಿ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಇವತ್ತು ಹೇಳಿದ್ರೆ ಇನ್ನೊಂದು ವಾರ ಬಿಟ್ಟು ಬರ್ತಾರೆ. ಎಷ್ಟೋ ದಿನ ಕೂಲಿಯವರು ನಮಗೆ ಸಿಗದೆ ನಾನು ನಮ್ಮ ಮನೆಯವರೇ ಕುಯ್ದಿದ್ದೀವಿ. ನಾನು ಅವ್ರ ಜೊತೆನೇ, ಅವರೊಬ್ಬರೇ ಕುಯ್ತಾರಲ್ಲ ಅಂದ್ಬಿಟ್ಟು ನಾನು ಹೋಗಿ ಭತ್ತ ಕುಯ್ದಿದ್ದೀನಿ. ಆ ಭತ್ತ ಕುಯ್ದು ಮನೆಗೆ ತಂದು ಬಡಿಸಿ ಭತ್ತ ಮನೆಗೆ ಬರೋಷ್ಟ್ರೊಳಗಡೆ ಯಾಕಪ್ಪ ಬೇಕು ಇಷ್ಟೊಂದೆಲ್ಲ ರಿಸ್ಕ್ ಬೇಕಾ ಅನ್ನಿಸ್ಬಿಡುತ್ತೆ. ಏನಾರು ರೈತರು ರಿಸ್ಕ್ ತಗೊಂಡು ನಾನು ಇಷ್ಟೊಂದು ಮಾಡಬೇಕಾ, ಬೇಡ ಬಿಡು ಮಿಲ್ಲಲ್ಲಿ ತೊಗೊಬಂದು ತಿಂದ್ರಾಯ್ತು ಅಂದರೆ ಮಿಲ್ಲಿಗೆ ನಾವು ರೈತರು ಮಾರಿದ್ರೆ ಅಲ್ವಾ ಮಿಲ್ಲಿಗೆ ಬರೋದು. ನಾವೇ ಏನೂ ಮಾಡಲಿಲ್ಲ ಅಂದರೆ ಮಿಲ್ಲಿಗೆ ಎಲ್ಲಿ ಬರುತ್ತೆ? ಅದಕ್ಕೆ ಪ್ಲೀಸ್ ಯಾರೂ ಅನ್ನನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನೋ ಒಂದೊಂದು ದಿನ ಆಗುತ್ತಷ್ಟೇ, ಡೈಲಿ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಎಷ್ಟು ಬೇಕು ಅಷ್ಟನ್ನು ನೀವು ನಿಮ್ಮ ಮನೆಗೆ ಹಾಕ್ಕೊಳ್ಳಿ. ಜಾಸ್ತಿ ಉಳಿದ್ರೆ ಏನಾದ್ರು ಒಂದು ಮಾಡಿ ಅದರಲ್ಲಿ ಐಟಮ್ಗಳ. ತಿಂಡಿಗೆ ಅದನ್ನೇ ಮಾಡಿ, ಪೊಂಗಲ್ ಮಾಡಿ, ಮೊಸರನ್ನ ಮಾಡಿ, ಪುಳಿಯೋಗರೆ ಮಾಡ್ಕೊಳ್ಳಿ, ಚಿತ್ರಾನ್ನ ಮಾಡಿ. ರಾತ್ರಿ ಅನ್ನದಲ್ಲಿ ಚಿತ್ರಾನ್ನ ಸೂಪರಾಗಿರುತ್ತೆ. ಒಗ್ಗರಣೆ ಅನ್ನ ಅಂತ ನಮ್ಮಮ್ಮ ಮಾಡ್ತಿದ್ರು. ನಮ್ಮ ಅಪ್ಪಂಗೆ ಸಿಕ್ಕಾಪಟ್ಟೆ ಇಷ್ಟ ಒಗ್ಗರಣೆ ಅನ್ನ. ರಾತ್ರಿ ಅನ್ನಕ್ಕೆ ಅವ್ರು ಒಗ್ಗರಣೆ ಅನ್ನ ಮಾಡ್ತಿದ್ದು. ಒಬ್ಬರೇ ಇರೋದ್ರಿಂದ ಈಗಲೂ ಅದನ್ನೇ ನಮ್ಮನೆ ಉಳಿದ್ರೂ ನಾನು ಒಂದೇ ಒಗ್ಗರಣೆ ಅನ್ನ ಮಾಡ್ಕೊತೀನಿ. ಉಪ್ಪಿಟ್ಟು ಮಾಡಿದ್ರು ರಾತ್ರಿ ಅನ್ನದಲ್ಲಿ ಒಗ್ಗರಣೆ ಅನ್ನ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ನಾನು ಮಾತ್ರ ವೇಸ್ಟ್ ಮಾಡಲ್ಲ, ವೇಸ್ಟ್ ಆಗೋದೂ ಇಲ್ಲ, ಎಷ್ಟು ಬೇಕಷ್ಟು. ಮತ್ತು ಹಳ್ಳಿಗಳಲ್ಲಾದರೆ ಹಸುಗಳಿರುತ್ತೆ, ಅದಕ್ಕೆ ಹಾಕ್ಬೋದು. ಟೌನ್ಗಳಲ್ಲಿ ಹಂಗಲ್ಲ, ಅದನ್ನು ಕವರ್ ಕಟ್ಟಿ ಡಸ್ಟ್ಬಿನ್ಗೆ ಹಾಕಿರ್ತಾರೆ. ಎಷ್ಟೋ ಜನಕ್ಕೆ ಊಟನೇ ಇಲ್ಲ. ನಾನು ಬೆಂಗಳೂರಲ್ಲಿ ಇದ್ದಾಗೆಲ್ಲ ನೋಡಿದ್ದೀನಿ, ಫುಟ್ಪಾತಲ್ಲಿರೋರಿಗೆ ಊಟನೇ ಇರೋದಿಲ್ಲ. ಅದನ್ನೆಲ್ಲ ಕಟ್ಟಿ ಎಂತೆಂಥ ಐಟಮ್ಗಳನ್ನ ಕಟ್ಟಿ ಡಸ್ಟ್ಬಿನ್ಗೆ ಹಾಕಿರ್ತಾರೆ ಟೌನಲ್ಲಿ ಅಂದರೆ ಹೊಟ್ಟೆ ಉರಿಯುತ್ತೆ. ಅಪ್ಪ ಏನಪ್ಪ ಇವರು ಇಷ್ಟೊಂದು ವೇಸ್ಟ್ ಮಾಡ್ತಾರಲ್ಲ, ಒಂದು ಒಪ್ಪತ್ತು ಒಬ್ರಿಗಿದ್ರೆ ಒಂದು ಒಪ್ಪತ್ತು ಊಟ ಆಗುತ್ತೆ ಅಂತ ನಾವು ಯೋಚನೆ ಮಾಡ್ತೀವಿ, ಆದರೆ ಅವರು ಯೋಚನೆ ಮಾಡಲ್ಲ. ದಯಮಾಡಿ ಯಾರು ಆ ಅನ್ನನ ವೇಸ್ಟ್ ಮಾಡಬೇಡಿ. ಆ ಅನ್ನದಲ್ಲಿ ಏನಾದ್ರು ಒಂದು ಸ್ಪೆಷಲ್ಲಾಗಿ ತಿಂಡಿ ಮಾಡಿಕೊಡಿ ಮಕ್ಳಿಗೂ. ರಾತ್ರಿ ಅನ್ನ ಊಟ ಮಾಡಿದ್ರೆ ಏನೂ ಆಗಲ್ಲ ಅಂತ ನನಗನ್ಸುತ್ತೆ. ಅದಕ್ಕೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪೊಂಗಲ್ಲು ತುಂಬ ಚೆನ್ನಾಗಾಗಿತ್ತು.
ನಾನು ಜಾಸ್ತಿ ಪೊಂಗಲ್ ಮಾಡೋಕ್ಕೋಗಲ್ಲ. ಸೂಪರಾಗಿತ್ತು ಮಾತ್ರ ಪೊಂಗಲ್ಲು.
ತಲೆಗೆ ಎಣ್ಣೆ ಹಾಕಿಸ್ಕೊಳ್ದೆ ಕದ್ದಾಟ ಆಡ್ತಿದ್ರು ಹೇಮನುವೆ ನಂದನು. ನಾನು ಬಿಡ್ತೀನ ಆಟ ಆಡೋದಕ್ಕೆ? ಕರ್ಕೊಂಡು ಹೋಗಿ ಎಳ್ಕೊಬಂದು ಎಣ್ಣೆ ಹಾಕ್ತಾಯಿದ್ದೀನಿ. ಅದು ಹರಳೆಣ್ಣೆ ಹಾಕೋದು, ಮನೇಲೇ ಬೇಯಿಸಿರೋ ಅಂಥ ಹರಳೆಣ್ಣೆ ಹಾಕಬೇಕು. ನಾನು ಮನೇಲಿ ಯಾರು ಬೇಯಿಸಲ್ವಲ್ಲ, ಅದಕ್ಕೆ ಹರಳು ತಗೊಂಡೋಗಿ ಎಣ್ಣೆ ಬಿಡಿಸ್ಕೊಬಂದು ಅದನ್ನು ವಾರಕ್ಕೆ 2 ದಿನ ಮಕ್ಕಳಿಗೆ ಎಣ್ಣೆ ಹಾಕ್ತೀನಿ. ಅದು ಎಷ್ಟು ಒಳ್ಳೆಯದು ಅಂದರೆ, ಈಗಿನ ಮಕ್ಕಳು 10 ವರ್ಷಕ್ಕೆ ಕನ್ನಡಕ ಹಾಕೋತಾವ್ರೆ. ಏನಕ್ಕೆ ಅಂದರೆ ಹರಳೆಣ್ಣೆ ಹಾಕಲ್ಲ, ತಲೆಗೆ ಎಣ್ಣೆ ಹಾಕಲ್ಲ, ಏನೇನೋ ಬರೀ ಆ ಸ್ಟೈಲು ಈ ಸ್ಟೈಲು ಅಂದ್ಕೊಂಡು ಎಣ್ಣೆ ಹಾಕೋದೇ ಬಿಟ್ಬಿಟ್ಟಿದ್ದಾವೆ. ಕೂದಲು ಉದುರುತ್ತೆ, ಎಲ್ಲ ಮಾಡುತ್ತೆ. ನಮ್ಮಮ್ಮ ನಮಗೆ ಎಲ್ಲ ಒಂದೊಂದು ಬಟ್ಲು ಹರಳೆಣ್ಣೆ ಹಾಕೋರು. ಮನೇಲೇ ಕುಟ್ಟಿ ಬೇಯಿಸಿ 2 ದಿನ ಬೇಕಿತ್ತು ಹರಳೆಣ್ಣೆ ತೆಗಿಯೋಕ್ಕೆ. ಪ್ಯೂರ್ ಹರಳೆಣ್ಣೆ ತೆಗಿಯೋಕ್ಕೆ 2 ದಿನ ಬೇಕಿತ್ತು. ಅದೆಷ್ಟು ಬೇಯಿಸ್ಬೇಕಿತ್ತು. ಅದಕ್ಕೆ ಅವರು ಆಗ ಚೆನ್ನಾಗಿ ಎಣ್ಣೆ ಹಾಕಿರೋದಕ್ಕೆ ನಾವಿನ್ನೂ ಕನ್ನಡಕ ಹಾಕ್ಕೊಂಡಿಲ್ಲ. ಪ್ಲೀಸ್ ನೀವು ನಿಮ್ಮ ಮಕ್ಕಳಿಗೆ ಹರಳೆಣ್ಣೆ ಹಾಕಿ ವಾರಕ್ಕೆ.
ಈಗ ತಿಂದ್ಬಿಟ್ಟು ಸಮ್ಮರ್ ಕ್ಯಾಂಪ್ಗೆ ಹೋಗು, ಆಯಿತಾ? ಹೆಂಗಿದೆ?
ಸಖತ್ತಾಗಿದೆ.
ನೀಟಾಗಿ ತಿನ್ನೋ ಏಮೋ, ನೀಟಾಗಿ ಪೊಂಗಲ್ ಎಲ್ಲನೂ, ನೀ ಮೆಣಸು ಚಟ್ನಿ ಎಲ್ಲನೂ ತಿನ್ನೋ, ಏನಾಗಲ್ಲ. ಮೆಣಸಿನ್ಕಾಯಿ ಎಲ್ಲ ಶುಂಠಿ ಎಲ್ಲ ತಿನ್ನಬೇಕು, ತಿಂದರೆ ಒಳ್ಳೇದು. ನೀಟಾಗಿ ತಿನ್ನೋ. ನನ್ನ ನೀ ಕುಟ್ಕೊ ನೀಟಾಗಿ, ಅನ್ನಕ್ಕೆ ಗೌರವ ಕೊಡಬೇಕು ಮಕ್ಕಳ. ಕುತ್ಕೋ ನೀಟಾಗಿ. ಹಾಕು ಚಕ್ಳ ಬಲ, ಹಾಕು ಹಾಕು ಚಕ್ಳ ಬಲ. ಏಯ್ ಹಾಕು
ಇಬ್ಬರೂ ರೆಡಿ ಮಾಡಿ ತಿಂಡಿ ತಿನ್ನಿಸಿ ನಮ್ಮೂರಲ್ಲೇ ಪಂಚಾಯತಿಯಿಂದ ಬೇಸಿಗೆ ಶಿಬಿರ ಅಂತ ಈಗ ಸ್ಟಾರ್ಟ್ ಮಾಡಿದ್ದಾರೆ.
ನೀಟಾಗಿ ಹಾಕುವ. ಗುಡ್ಡು ನನ್ನ ಮಗ ಇದನ್ನಲ್ಲ ನಾನು, ಅವನಂತ ಮಗ ಯಾರೂ ಇಲ್ಲ ಈ ಜಗತ್ನಲ್ಲೇ, ಯಾರೂ ಇಲ್ಲ ಆ ಥರ ನನ್ನ ಮಗ ನನ್ನ.
ಮಕ್ಕಳನ್ನ ಅಲ್ಲಿ ಕಳಿಸ್ದೆ. ಇಲ್ಲ ಅಂದರೆ ಮನೆ ಹತ್ರ ಬಿಸಿಲಲ್ಲಿ ಹಿಂದೆ ಮುಂದೆ ಬರೀ ಓಡಾಡೋದೇ.
ತಿನ್ನಪ್ಪ, ತಿನ್ಬಿಟ್ಟು ಸಮ್ಮರ್ ಕ್ಯಾಂಪ್ ಹೋಗೋ ಬಂಗಾರಿ, ಚೆನ್ನಾಗಿ ಮಾಡ್ತಾರೆ ಆಯ್ತಾ?
ಓಡಾಡೋದು ಹೆಂಗಾರು ಇರಲಿ, ಅವ್ರ ಜಗಳ ಬಿಡ್ಸೋಕ್ಕೂ ಆಗಲ್ಲ, ಅವ್ರ ಜಗಳಕ್ಕೆ ನಾನು ಪಂಚಾಯ್ತಿ ಮಾಡೋಕ್ಕೂ ಆಗೋದಿಲ್ಲ. ನನಗೆ ತಲೆ ಕೆಟ್ಟೋಗ್ಬಿಡುತ್ತೆ. ಪುಣ್ಯದಿಂದ ಗೌರ್ಮೆಂಟವರು ಇದೊಂದು ಮಾಡಿದ್ದಾರೆ. ಎಲ್ಲ ಮಕ್ಕಳನ್ನೂ ಎಲ್ಲ ಪೇರೆಂಟ್ಸು ಕಳಿಸ್ತಿದ್ದಾರೆ, ಹೋಗ್ಲಿ 1 ಗಂಟೆ ಗಂಟೆ ಇದ್ದು ಬರಲಿ ಅಂದ್ಬಿಟ್ಟು. ನಾನು ಅವ್ರನ್ನ ಕಳಿಸಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನೆನ್ನೆ ಹಿತ್ಲು ಕ್ಲೀನ್ ಮಾಡಬೇಕಾದ್ರೆ ಗಣಕೆ ಸೊಪ್ಪನ್ನ ಇಟ್ಕೊಂಡಿದ್ದೆ. ಫ್ರೆಶ್ ಗಣಕೆ ಸೊಪ್ಪು ಆಗ್ತಾನೆ ಚಿಗುರಿತ್ತು, ಅದನ್ನು ಬಿಟ್ಕೊಂಡಿದ್ದೆ. ಇವತ್ತು ಅದನ್ನು ಕಿತ್ಕೊಬಂದು ಗಣಕೆ ಪಜ್ಜಿ ಮಾಡೋಣ ಅಂದ್ಬಿಟ್ಟು ಅಂದ್ಕೊಂಡು ಫ್ರೈ ಗಣಕೆ ಸೊಪ್ಪು, ಒಂದು ಸ್ವಲ್ಪ ಅಕ್ಕಿ, ಬೆಳ್ಳುಳ್ಳಿ ಇಷ್ಟನ್ನು ತುಪ್ಪ ಹಾಕ್ಬಿಟ್ಟು ನೀಟಾಗಿ ಹಸಿ ಸ್ಮೆಲ್ ಹೋಗಲಿ ಅಂತ ಫ್ರೈ ಮಾಡ್ಕೊಬಿಟ್ಟು ಕಾಯಿ, ಈರುಳ್ಳಿ, ಚಕ್ಕೆ, ಖಾರದ ಪುಡಿ ಮತ್ತು ಈ ಫ್ರೈ ಮಾಡಿರೋ ಸೊಪ್ಪು ಎಲ್ಲ ಸೇರಿ ರುಬ್ಕೊಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕಿ, ಮಾಮೂಲಿ ಒಗ್ಗರಣೆ ಹೆಂಗೆ ಬೇರೆ ಸಾಂಬಾರೆಲ್ಲ ಮಾಡ್ಕೊತೀವಿ, ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಒಂದು ಬೆಳ್ಳುಳ್ಳಿ ಇಷ್ಟು ಫ್ರೈ ಮಾಡಿಕೊಂಡು ಆ ರುಬ್ಬಿರೋ ಮಸಾಲೆನ ಅದರೊಳಗಡೆ ಹಾಕ್ಕೊಬಿಟ್ಟು ಅದು ಚೆನ್ನಾಗಿ ಕುದಿ ಬರುತ್ತಲ್ಲ, ಮರಳ್ತಾ ಇರುತ್ತಲ್ಲ, ಆವಾಗ ಒಂದು ಗ್ಲಾಸ್ ಕಾಫಿ ಕುಡಿಯೋ ಗ್ಲಾಸಲ್ಲಿ ಹಾಲು ಹಾಕ್ಕೊಬಿಟ್ಟು ಉಪ್ಪು ಹಾಕ್ಕೊಬಿಟ್ರೆ ಸೂಪರಾಗಿರೋ ಗಣಕೆ ಸೊಪ್ಪಿನ ಪಜ್ಜಿ ಸೂಪರಾಗಿರುತ್ತೆ. ಇದ್ರ ಸೈಡ್ಸೂ ಉಂಡೆ ಮೊಟ್ಟೆ ಅಂತೂ ಬೇಯಿಸಿರೋದು ಸೂಪರ್, ಇದ್ರ ಜೊತೆಗೆ ಚೆನ್ನಾಗಿರುತ್ತೆ.
ಇದ್ರ ಜೊತೆಗೆ ಮೊಟ್ಟೆನೂ ಚೆನ್ನಾಗಿರುತ್ತೆ, ಸೈಡ್ಸು ಹಪ್ಪಳ ಚೆನ್ನಾಗಿರುತ್ತೆ.
ಹಪ್ಳ ಚೆನ್ನಾಗಿರುತ್ತೆ. ನಾನು ಹಪ್ಳ ಇದ್ದ ಮನೇಲಿ ಹಪ್ಳ ಹಾಕೋಣ ಅಂತ ಅಂದ್ಕೊಂಡಿದ್ದೆ, ಹಪ್ಳನೂ ಹಾಕ್ಕೊಟ್ಟೆ.
ಕೆಂಡದಲ್ಲಿ ಸುಡ ಹಪ್ಪಳ ಅಂತೂ ಸೂಪರ್ ಆಗಿರುತ್ತೆ.
ಆಮೇಲೆ
ಒಲೆ ಹಚ್ಕೊಂಡಾಗ ಕೆಂಡ ನಮ್ಮ ಮನೆಯವರು ಪಜ್ಜಿ ಗಿಜ್ಜಿ ಅಂದರೆ ಒಂದು ಸ್ವಲ್ಪ ಅಲರ್ಜಿ ಅವ್ರಿಗೆ.
ಅದ್ರ ಆ ಕೆಂಡದಲ್ಲಿ ಹಪ್ಳ ಸುಡ್ತೀವಲ್ಲ, ಅದಂತೂ ಸೂಪರಾಗಿರುತ್ತೆ.
ನಾನು ಇವತ್ತು ಹೇಳಿದ್ದೆ ಮುಂಚೆನೇ, ಇವತ್ತು ಗಣಕೆ ಸೊಪ್ಪಿನ ಪಜ್ಜಿ ಮಾಡಿಬಿಡ್ತೀನಿ ಅಂತ.
ಅಕ್ಕಿ ಹಪ್ಳ. ನಮ್ಮ ಅಪ್ಪಂಗಂತೂ ಸಿಕ್ಕಾಪಟ್ಟೆ ಇಷ್ಟ.
ದಿನಾ ತರಕಾರಿ ಸಾರು ತರಕಾರಿ ಸಾರು ತಿಂದು ತಿಂದು ಸಾಕಾಗ್ಬಿಟ್ಟಿತ್ತು.
ನಮ್ಮ ಅಪ್ಪ ಯಾವಾಗಲೂ
ಮತ್ತು ಈಗಿನ ಸಾಮಾನು ರೇಟು, ತರಕಾರಿ ರೇಟಲ್ಲಿ ಈ ಥರ ಹಾಲು ಪಜ್ಜಿ, ಗಣಕೆ ಪಜ್ಜಿ, ಈ ಥರ ಪಜ್ಜಿಗಳು ಮಾಡ್ಕೊಳ್ಳೋದೇ ಬೆಟರು.
ಕೇಳೋದು ಗಣಕೆ ಸೊಪ್ಪಿನ ಪಜ್ಜಿ ಮಾಡಿದಾಗೆಲ್ಲ ನಮ್ಮ ಅಮ್ಮಂಗೆ. ಹಪ್ಳ ಸುಟ್ಕೊಡೆ, ಹಪ್ಳ ಸುಟ್ಕೊಡೆ, ಹಪ್ಳ ಸುಟ್ಕೊಡೆ.
ಹಳ್ಳೀಲಿದ್ರೆ ಏನೋ ಒಂದು ಮಾಡಿಕೊಂಡು ಊಟ ಮಾಡ್ಬೋದು ಬಿಡಿ. ಟೌನಲ್ಲಿ ಎಲ್ಲ ಕರೆಕ್ಟಾಗೇ ಇರಬೇಕು ಐಟಮ್ಗಳು.
ಘಮ ಘಮ ಅಂತಿದೆ.
ಚೆನ್ನಾಗಾಯಿತು. ಅಡುಗೆ ಮಾಡ್ತಾ ಮಾಡ್ತಲೇ ನಮ್ಮ ದೀಕ್ಷು ಬಂದಳು. ದೀಕ್ಷುನು ಬಂದಳು. ಮತ್ತು ಸ್ವಲ್ಪ ಮಾವಿನಕಾಯಿನ ಹೆಚ್ಚಿಟ್ಟಿದ್ದೆ, ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋಣ ಅಂದ್ಬಿಟ್ಟು ಅದನ್ನು ಒಗ್ಗರಣೆಗೆ ಹಾಕ್ತಾಯಿದ್ದೆ. ಅವಳು ಇವತ್ತು ಹಾಸ್ಟೆಲಿಗೆ ಬಿಡೋಕೆ ಹೋಗ್ತಿದ್ದಾರೆ ದೀಕ್ಷುನ, ಫಸ್ಟ್ PUC. ಅದಕ್ಕೆ ಹೇಳೋಕ್ಕೆ ಅಂತ ಬಂದಿದ್ಲು ನಮಗೆ. ಊಟ ಮಾಡು ಅಂದರೆ ಊಟ ಬೇಡ ಆಂಟಿ ಅಂತ.
ಹೇಳಕ್ ಬಂದಾಳೆ ನಮ್ಮ ಅಕ್ಕ ಹಾಸ್ಟ್ಲಿಗೆ ಹೋಗ್ತಾವಳೆ. ನಮ್ಮ ದೀಕ್ಷು ಹಾಸ್ಟ್ಲಿಗೆ ಹೋಗ್ತೈತೆ ಅಪ್ಪ, ಹೇಳಕ್ ಬಂದೈತೆ, ಮೈಸೂರಿಗೆ ಹೋಗ್ತಾವಳೆ. ಅವಳಿಗೋಸ್ಕರ ಊಟ ಮಾಡೋರ ಮಾಡಲ್ಲ ಅಂತವಳೆ, ಅದಕ್ಕೆ ಹಾಲು ಕಾಯಿಸ್ಕೊಡ್ತಾ ಇದ್ದೀನಿ. ಹಾಲು ಕುಡ್ದು ಹೋಗ್ಲಿ, ಚೆನ್ನಾಗಿ ಓದ್ಲಿ. ಹೋಗಿ ಶೂಟ್ ಮಾಡೋದು. ಊರಿಗೆ ಬಂದವಳೆ ಅಂತ ಮಾಡು.
ನೋಡಿ ಫ್ರೆಂಡ್ಸ್, ಪೂರ್ವಿ ಬಂದವಳೆ.
ಏನು ನಾಳೆಯಿಂದನ ಕಾಲೇಜ್ ಸ್ಟಾರ್ಟು? ಹಾಂ, ಗೋವಿಂದರಾವ್ ಅಂತನಾ?
ಕಾಲೇಜ್ ಹೆಸರು ಗೋವಿಂದ ಇಂಟಿಗ್ರೇಟೆಡ್.
ಹಾಂ, ಗೋವಿಂದರಾವ್ ಅಂತನಾ?
ಅವಳು ಸಲ್ಯೂಟ್ ಮಾಡ್ತಾಳೆ.
ಎಷ್ಟು ವರ್ಷ ಆಗಿದೆ ಅಂತ ಈ ಕಾಲೇಜ್ ಸ್ಟಾರ್ಟಾಗಿ?
Hi hi.
ಹಾಂ,
ಅಂದ್ರೆ ಅನ್ಅಕಾಡೆಮಿ ಅಂತ ಬೆಂಗಳೂರಲ್ಲಿ ಎಲ್ಲ ಬ್ರಾಂಚ್ ಐತೆ.
ಫೀಸು ಕಟ್ಟಿದ್ರ ಅಲ್ಲೇ? ಎಷ್ಟು?
ಅವಾಗಲೇ 10,000 ಕಟ್ಟಿದ್ರು, ಇವಾಗ ಕಟ್ತಾರೆ.
ಹಾಂ, ಈಗ ಒಂದು ಇನ್ಸ್ಟಾಲ್ಮೆಂಟ್, ಎರಡು ಇನ್ಸ್ಟಾಲ್ಮೆಂಟ್ ಆ ಥರ ಇದೆಯಾ? ಹಾಂ, ಈ ಇನ್ಸ್ಟಾಲ್ಮೆಂಟ್ ಎಷ್ಟು ಕಟ್ಟಬೇಕು?
ರಾಗಿ ಬೀಸಕ್ಕಲ್ಲು ಬಂಗಾರಿ.
ರಾಗಿ ಬೀಸೋ ಕಲ್ಲು.
ಎಲ್ಲ ಸೈಡ್. ಹಾಂ, ಇದ್ರಲ್ಲಿ ಏನು ಬೀಸ್ತಾರೆ ಗೊತ್ತಾ? ಇದು ಅವಾಗೆಲ್ಲ.
ಕಾಲು ಬೀಸೋದು.
ಈಗ ಕಾಳು ನಾನು ಹೊಡಿತೀನಿ. ಅವಾಗೆಲ್ಲ ಮಿಲ್ ಇರ್ತಿರ್ಲಿಲ್ವಲ್ಲವ, ಅಪ್ಪ ಮಿಲ್ಗೆ ಹೋಗೋದಲ್ಲ. ಇದರಲ್ಲಿ ರಾಗಿ ಬೀಸೋದು, ಅಕ್ಕಿ ಹಿಟ್ಟು ಬೀಸೋದು ಎಲ್ಲ ಮಾಡೋರು ಕಡವ. ಇದ್ರಲ್ಲಿ ಹಿಂಗೆ ಹಾಕಿ ಇರು ನೀನು, ನಾನು ತಿರುಗಿಸ್ತೀವಿ, ನೀನು ಮಾಡು, ತಿರುಗಿಸ್ತೀವಿ, ನೀ ನಾನು ತಿರುಗಿಸ್ತೀನಿ, ನೀನು ಬೇಡ ಬಂಗಾರ.
ಅವಾಗ ಹಿಂಗೆ ತಿರುಗ್ಸೋದು.
ಹಾಂ, ಹಿಂಗೆ ಹಾಕಿ ಹಿಂಗೆ
ಅದು ಹೋಗುತ್ತೆ ಬಿಡು. ಕೈ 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 ಕೊಟ್ಬಿಟ್ಟಿಯ ಹಿಂಗೆ ಬೀಸ್ಬೇಕು. ಸುಮ್ಮನೆ ಉಂಡೆ ಕಾಳು ಬೀಳುತ್ತೆ. ಸುಮ್ಮನೆ ನಾನು ಬೀಸ್ತೀನಿ, ನೀನು ಸುಮ್ಮನಿರು.
ಹಾಕ್ತೀನಿ ತಡೀರಿ. ಅಮ್ಮ, ಒಂದ್ ಸ್ವಲ್ಪ ಇಲ್ಲ, ಒಂದು ಇಲ್ಲ.
ನಾನು ಉಂಡೆ ಕಾಳು ಬೀಳುತ್ತೆ, ನಾನು ಕೊಡಲಿ ಬೀಸ್ಕೊತೀನಿ.
ಅಮ್ಮ, ನಾನು.
ನಿಂಗೆ ಅಲ್ಲಾಡ್ಸಕ್ಕಾಗಲ್ಲ, ನಂಗೆ ಕೆಲಸ ಇಲ್ವಾ? ಹಾಂ.
ಅಮ್ಮ, ನಾನು.
ನೋಡಲ್ಲಿ, ಅಯ್ಯೋ. ಹಾಂ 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 ಹಾಂ. ಓ, ನಮ್ಮ ಹುಡುಗನ ಬೀಸ್ ಹೊಡೆದಾಗ್ತದೆ ಹಂಗಾದ್ರೆ. ಹಾಂ, ಬೀಸ್. ಹಾಂ ಹಾಂ ಹಾಂ. ಅಯ್ಯ, ಇಲ್ಲಿರೋದನ್ನೇ ಮಾಡಪ್ಪ ಫಸ್ಟು. ಕಾಳು ಹೊಡ್ಕೊತಾ ಇದ್ದೀನಿ ನೋಡ. ಅಣ್ಣ ಬರಲೇ ಇಲ್ವಲ್ಲ? ಹಾಂ, ಕೆಲಸ ಮಾಡಿಸ್ತಾಳೆ ಅಂದ್ಬಿಟ್ಟು ನಿಮ್ಮ ಅಣ್ಣ. ಅದು ಬೇರೆ ರುಬ್ತೀನಿ, ಹೊಡಿತೀನಿ. ಇದ್ರಲ್ಲಿ ಕಲ್ಲವೇ ಒಂಚೂರು.
ಕಟ್ ಮಾಡಲಾ?
ಕಟ್ ಮಾಡಿ.
ಸ್ವಲ್ಪ ಕಾಳು ಉಳಿದಿದ್ದ ಉದ್ದಿನ ಕಾಳು ಬಿತ್ತಕ್ಕೆ ತಂದಿದ್ದವು, ಉಂಡೆಕಾಳು ಕಪ್ಪವಲ್ವ, ಅವನ್ನ ಒಡ್ಕೋಬೇಕು.
ನಾನು ಇಷ್ಟ ಕಟ್ ಮಾಡ್ಬಿಡ್ತೀನಿ.
ಅಷ್ಟೇನು ಮಿಲ್ಲಿಗೆ ಕೊಡೋದು ಅಂದ್ಬಿಟ್ಟು 1 kg ಅಷ್ಟು ನಮ್ಮ ಮನೇಲೇ ರಾಗಿ ಬೀಸೋ ಕಲ್ಲಿದೆ, ಅದನ್ನು ಹಿಂದೆ ಇಟ್ಕೊಬಿಟ್ಟು ಸ್ವಲ್ಪ ಒಡ್ಕೊಂಡೆ.
ಸಾಂಬಾರ್ ಚಟ್ನಿ ಚಟ್ನಿ.
ಸಾಕಮ್ಮ ಇದ್ದಿದ್ರೆ ಸರಿ ಹೋಗಿರೋದು ನನಗೆ, ಅಲ್ಲೇ ಸಾಕಮ್ಮ ಕೇರ್ ಕೊಡೋದು, ಸಾಕಮ್ಮ ಇರಲಿಲ್ಲ.
ಪರೋಟ ಪರೋಟ ರೋಟಿ ರೋಟಿ.
ಸರಿ ಅಂದ್ಬಿಟ್ಟು ನಾನೇ ಒಡೆದು ಇಟ್ಟಿದ್ದೀನಿ. ಎರಡು ಕವರಲ್ಲಿತ್ತು, ಒಂದು ಕವರಲ್ಲಿ ಫುಲ್ ಮಣ್ಣಿತ್ತು, ಅದಕ್ಕೆ ಅದನ್ನು ಬೇರೆ ಒಡೆದು ಕವರ್ಗೆ ಹಾಕ್ಕೊಂಡಿದ್ದೀನಿ. ಇನ್ನೊಂದು ಚೆನ್ನಾಗಿತ್ತು, ಅಂಗಡಿಯಿಂದ ತಂದಿರೋದು, ಕ್ಲೀನಾಗಿತ್ತು, ಅದನ್ನು ಬೇರೆ ಒಡೆದು ಕವರ್ಗೆ ಹಾಕ್ಕೊಂಡಿದ್ದೀನಿ. ನಾಳೆ ಸಾಕಮ್ಮ ಬಂದಮೇಲೆ ಅದನ್ನು ಕ್ಲೀನ್ ಮಾಡಿಸ್ಕೊಂಡ್ರೆ ಇಡ್ಲಿ ಮತ್ತು ದೋಸೆಗೆಲ್ಲ ಆಗುತ್ತೆ. ಏನು ಕೊಂಡು ತಿನ್ನೋಕ್ಕಾಗುತ್ತಾ, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಹೆಂಗೋ ಈ ಸಲ ಮಳೆ ಹುಯ್ತೈತೆ, ಬಿತ್ತಿದ್ದೀವಿ. ಏನು ಅಂದರೆ ಅದನ್ನು ಬಿಡಿಸೋ ಟೈಮಲ್ಲಿ ಆಳು ಸಿಗಲ್ಲ, ಅಷ್ಟೇ ಕಷ್ಟ ಆಗೋದು. ಮತ್ತು ಅದನ್ನು ಬಿಡಿಸಿ ಅದನ್ನು ಬಡಿದು ಮನೆಗೆ ತರೋಷ್ಟ್ರೊಳಗಡೆನೇ ಕಷ್ಟ ಆಗೋದು. ಯಾಕೆಂದರೆ ಒಂದು ಸತಿ ಎಕ್ಸ್ಪೀರಿಯೆನ್ಸ್ ಎಲ್ಲ
ನಾನು ಹಂಗೆ ಮಾಡ್ತೀನಿ.
ಹೊಡೆದಾಗೈತೆ ಇವಾಗ. ಸಾಕಮ್ಮಂಗೆ ಕರೆಸ್ಕೊಂಡು ಇದನ್ನು ಕೇರಿಸ್ಕೋಬೇಕು. ಕೇರಿಸ್ಬಿಟ್ರೆ ಕಲ್ಲೆಲ್ಲ ಹೊರ್ಟೋಯ್ತೆ. ವೇಸ್ಟ್ ಮಾಡಬೇಡ ಬಂಗಾರಿ.
ಹಾಂ.
ಈ ದಿನದ್ದು ಬ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವರು ಪ್ಲೀಸ್ ನನಗೋಸ್ಕರ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೇನು ಅನ್ನಿಸುತ್ತೆ ನನಗೆ ಕಮೆಂಟ್ಸ್ ಸಹಿತ ತಿಳಿಸಿ. Thank you all friends.